ಶಾಸಕಿರ್ನ ಬೊಕ್ಕ ನಗರಸಭಾ ಸದಸ್ಯರ್ನ ಅನುದಾನಡ್ ಮೇಲಂಗಡಿ ಮೊಹಿಯುದ್ದೀನ್ ಜುಮ್ಮಾ ಮಸೀದ ವಟಾರಗು ಅಳವಡಿಸಾಯಿನ ಇಂಟರ್ಲಾಕ್ ವ್ಯವಸ್ಥೆ ಗುರುವಾರ ಕಾಂಡೆ ಉದಿಪನ ಆಂಡ್. ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್ ಇಂಟರ್ಲಾಕ್ನು ಉದಿಪನ ಮಲ್ತೆರು. ಈ ಬಗ್ಗೆ ತೆರಿಪಾಯಿನ ಮೇಲಂಗಡಿ ಮೊಹಿಯುದ್ದೀನ್ ಜುಮ್ಮಾ ಮಸೀದಿದ ಅಧ್ಯಕ್ಷರು ಮುಸ್ತಫಾ ಅಬ್ದುಲ್ಲಾ, ಮೇಲಂಗಡಿ ಮಸೀದಿ ದಿಂಜ ವರ್ಷಲದ ಇತಿಹಾಸನ ಪಡೆತನು. ಮಸೀದ ವಟಾರಗು ದುಂಬುಲ ಇಂಟರ್ಲಾಕ್ ಅಳವಡಿಸಾದಿತ್ತಂಡ ಒಂಚೂರು ಬಾಕಿ ಆದಿತ್ತಂಡು. ಮಸೀದಿದ ಸೌಂದರ್ಯಗ ಬೋಡಾದ್ ವಟಾರಗು ಇಂಟರ್ಲಾಕ್ ಅಳವಡಿಕೆಗಾದ್ ನಗರಸಭೆ ಸದಸ್ಯರು ಬೊಕ್ಕ ಶಾಸಕರು ಸುಮಾರು ನಾಲ್ಕು ಲಕ್ಷ ಐವತ್ತು ಸಾವಿರದ ಅನುದಾನ ಕೊಡ್ತೇರು ಪಂಡ ತೆರಿಪಾಯರು.
ಮೊಹಿದ್ದೀನ್ ಜುಮಾ ಮಸ್ಜಿದ್ ಮೇಲಂಗಡಿ ಉಳ್ಳಾಲ, ಇದಕ್ಕೆ ಒಂದು ಇಂಟರ್ಲಾಕ್ ಒದಗಿಸಬೇಕಾಗಿ ನಾವು ಉಳ್ಳಾಲ ಮುನ್ಸಿಪಾಲ್ಟಿಗೆ ಮನವಿ ಮಾಡಿದ ಕಾರಣ ಅದರಿಂದ ನಮಗೆ ನಮ್ಮ ಶಾಸಕರು ಸ್ಪೀಕರ್ ಆದಂಥ ಯು ಟಿ ಖಾದರ್ ಅದಕ್ಕೆ ರೆಕಮೆಂಡ್ ಮಾಡಿ ನಮಗೆ ಇಂಟರ್ಲಾಕ್ ಮತ್ತು ಅವರು ಮತ್ತು ನಮ್ಮ ಏರಿಯಾ ಕೌನ್ಸಿಲರ್ ಜಬ್ಬಾರ್ ಒಟ್ಟಿಗೆ ಸೇರಿ ನಮಗೆ ಇಂಟರ್ಲಾಕ್ ಒದಗಿಸಿಕೊಟ್ಟಿದ್ದಾರೆ. ಬಹುಶಃ ಕಬ್ರಸ್ತಾನದ ಫಂಡ್ ಅಂತ ಹೇಳಿ ನಮ್ಮ ಮಸೀದಿ ಮುಂಭಾಗಕ್ಕೆ ಇಂಟರ್ಲಾಕು ಸುಮಾರು ನಾಲ್ಕು ನಾಲ್ಕೂವರೆ ಲಕ್ಷದ ಇಂಟರ್ಲಾಕನ್ನು ಒದಗಿಸಿಕೊಟ್ಟಿದ್ದಾರೆ. ದೇವರು ಯು ಟಿ ಖಾದರ್ ಸರ್ ಅವರಿಗೂ ಹಾಗೂ ಎಲ್ಲರಿಗೂ, ಯಾರೆಲ್ಲ ಇದಕ್ಕೆ ಸಹಕಾರ ಮಾಡಿ ಜಬ್ಬಾರ್ ಕೌನ್ಸಿಲರ್ ಎಲ್ಲರಿಗೂ ದೇವರು ದೀರ್ಘ ಆಯುಸ್ಸು ಮತ್ತು ಆಫಿಯತ್ತು ನೀಡಲಿ ಅಂತ ಹೇಳಿ ನಾನು ಎಲ್ಲರಿಗೂ ಅಭಿನಂದನೆ ಮಾಡ್ತೇನೆ.
ಮಸೀದ ಖತೀಬರು ಮೊಹಮ್ಮದ್ ಅಲಿ ಮದನಿ, ನಗರಸಭಾ ಸದಸ್ಯರು ಯುಎಂ ಜಬ್ಬಾರ್, ಪೌರಾಯುಕ್ತರು ವಾಣಿ ವಿ ಆಳ್ವಾ, ಸೈಯದ್ ಮದನಿ ದರ್ಗಾ ಅಧ್ಯಕ್ಷರು ಬಿಜಿ ಹನೀಫ್, ನಿಕಟಪೂರ್ವ ಅಧ್ಯಕ್ಷರು ಅಬ್ದುಲ್ ರಶೀದ್, ಮಸೀದ್ದ ಮಾಜಿ ಅಧ್ಯಕ್ಷರು ಫಾರೂಕ್ ಉಳ್ಳಾಲ್, ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ದ ಮಾಜಿ ಜೊತೆ ಕಾರ್ಯದರ್ಶಿ ಆಸಿಫ್ ಅಬ್ದುಲ್ಲಾ ಸೇರ್ನಂಚ ಪ್ರಮುಖರು ಈ ಪೊರ್ತೋಟುಗೇತರು.